ನೀರಿನಲ್ಲಿ ಕೊಚ್ಚಿ ಹೋಗಿದ್ದ ರವಿಕುಮಾರ್ ಶವವಾಗಿ ಪತ್ತೆ, ಹಳ್ಳದಲ್ಲಿ ಮುಳುಗಿ ಸಾವು. ಆಕ್ರೋಶಗೊಂಡ ಸ್ಥಳೀಯರಿಂದ ಅರಭಾವಿ ಚಳ್ಳಕೆರೆ ರಾಜ್ಯ ಹೆದ್ದಾರಿ ತಡೆದು ಪ್ರತಿಭಟನೆ. ಕಳೆದ ವರ್ಷವೂ ಇದೇ ಹಳ್ಳದಲ್ಲಿ ಕೊಚ್ಚಿ ಹೋಗಿ ಓರ್ವ ವ್ಯಕ್ತಿ ಸಾವನ್ನಪ್ಪಿದ್ದ.
ತುಂಬಾ ಅಪಾಯಕಾರಿಯಾಗಿದ್ದು ಮತ್ತು ಕಕ್ಕೂರು ಹಾಗೂ ಚನ್ನಗಿರಿ ಜಿಲ್ಲೆಗೆ ಸಂಪರ್ಕಿಸುವಂತಹ ಮುಖ್ಯ ರಸ್ತೆ ಕೂಡ ಇದಾಗಿರುತ್ತೆ.
ಇದೀಗ ಮತ್ತೋರ್ವ ಬಲಿಯಾದ ಹಿನ್ನೆಲೆಯಲ್ಲಿ ರೊಚ್ಚಿಗೆದ್ದ ಸ್ಥಳೀಯರು. ಹೆದ್ದಾರಿ ತಡೆದು ಪ್ರತಿಭಟನೆಗೆ ಮುಂದಾದ ಸ್ಥಳೀಯರು.
ನಾಗರಹಳ್ಳಿ ಹಾಗೂ ಬೆಣ್ಣೆಹಳ್ಳಿ ಮಧ್ಯೆ ಹರಿಯುವಂತಹ ಹಳ್ಳ ತುಂಬಾ ರಭಸವಾಗಿ ಹರಿತಿದ್ದು, ಇಲ್ಲಿ ಹಲವಾರು ಜನರು ಮತ್ತು ನೂರಾರು ಜನರು ಇಲ್ಲಿ ದಿನನಿತ್ಯ ಪ್ರಯಾಣ ಮಾಡ್ತಾರೆ.
ವಾಹನ ಸವಾರರ ಪರದಾಟ, ಸಂಚಾರ ಅಸ್ತವ್ಯಸ್ತ.
ರೈತರಾಗಿರ್ಬೋದು, ಮತ್ತೆ ಶಾಲಾ ಮಕ್ಕಳಾಗಿರ್ಬೋದು, ಮತ್ತೆ ಸಾರ್ವಜನಿಕರಾಗಿರ್ಬೋದು. ಇಲ್ಲಿ ಏನಾಗಿದೆ ಅಂದ್ರೆ, ಕಳೆದ ವರ್ಷ ಕೂಡ ಕಕ್ಕೂರು ಒಬ್ಬ ಯುವಕ ಹಳ್ಳದಲ್ಲಿ ಮುಳುಗಿ ಸತ್ತು ಹೋದ ಕೂಡ ಡಿ ಸಿ ಅವರು ಈ ಜಾ ಆ, ಈ ಸ್- ಸ್ಥಳಕ್ಕೆ ಬಂದು ಅವರು ಎರಡು ತಿಂಗಳಲ್ಲಿ ನಾವು ಪರಿಹಾರ ಕೊ- ಕೊಟ್ಟು ಮತ್ತೆ ಕೆಲಸಗಳ ಕಾಮಗಾರಿ ಸ್ಟಾರ್ಟ್ ಮಾಡ್ತೀವಿ ಅಂತ ಕೂಡ ಹೇಳಿದ್ರು. ಈ ಒಂದು ವರ್ಷ ಆದ್ರೂ ಕೂಡ ಮತ್ತೊಬ್ಬ ಯುವಕ ನಿನ್ನೆ ರಾತ್ರಿ ಹಳ್ಳದಲ್ಲಿ ಕೊಚ್ಚಿ ಹೋಗಿ ಮೃತಪಟ್ಟಿದ್ದಾನೆ. ಮತ್ತೆ ಆತನ ಕುಟುಂಬ ಕೂಡ ಇವತ್ತು ಕಂಗಾಲಾಗಿದೆ. ಯಾಕಂದ್ರೆ ಚಿಕ್ಕ ಮಕ್ಕಳಿದೆ, ಒಂದು ಆರು ತಿಂಗಳು ಏಳು ತಿಂಗಳು ಕೂಸಿದಂತೆ.
ಕಳೆದ ವರ್ಷವೂ ಇದೇ ಹಳ್ಳದಲ್ಲಿ ಕೊಚ್ಚಿ ಹೋಗಿ ಓರ್ವ ವ್ಯಕ್ತಿ ಸಾವನ್ನಪ್ಪಿದ್ದ. ಇದೀಗ ಮತ್ತೋರ್ವ ಬಲಿಯಾದ ಹಿನ್ನೆಲೆಯಲ್ಲಿ ರೊಚ್ಚಿಗೆದ್ದ ಸ್ಥಳೀಯರು. ಹೆದ್ದಾರಿ ತಡೆದು ಪ್ರತಿಭಟನೆಗೆ ಮುಂದಾದ ಸ್ಥಳೀಯರು. ವಾಹನ ಸವಾರರ ಪರದಾಟ, ಸಂಚಾರ ಅಸ್ತವ್ಯಸ್ತ. ಗದಗದಲ್ಲಿ ಹಳ್ಳದ ರಸ್ತೆ ದಾಟೋ ವೇಳೆ ಬೈಕ್ ಸವಾರ ರವಿಕುಮಾರ್ ನೀರಿನಲ್ಲಿ ಕೊಚ್ಚಿ ಹೋಗಿದ್ರು. ಇದೀಗ ರವಿಕುಮಾರ್ ಶವ ಪತ್ತೆಯಾಗಿದೆ. ಗದಗ ಜಿಲ್ಲೆ ಮುಂಡರಗಿ ತಾಲೂಕಿನ ನಾಗರಹಳ್ಳಿ ಮತ್ತು ಬೆಣ್ಣೆಹಳ್ಳಿ ಮಾರ್ಗ ಮಧ್ಯೆ ಈ ಒಂದು ಘಟನೆ ನಡೆದಿತ್ತು. ಮೂವತ್ತೆರಡು ವರ್ಷದ ರವಿಕುಮಾರ್ ಅವರ ಶವ ಇದೀಗ ಸಿಕ್ಕಿರುವಂತದ್ದು. ರವಿಕುಮಾರ್ ವಿಜಯನಗರ ಜಿಲ್ಲೆ ಏಣಗಿ ಬಸಾಪುರದ ನಿವಾಸಿಯಾಗಿದ್ದು, ಬೈಕ್ ಮೂಲಕ ಇಬ್ಬರು ಸವಾರರು ಸೇತುವೆ ದಾಟ್ತಿದ್ದ ವೇಳೆ ಕಾಲು ಜಾರಿ ಬಿದ್ದು ರವಿಕುಮಾರ್ ನೀರಿನಲ್ಲಿ ಕೊಚ್ಚಿ ಹೋಗಿದ್ರು. ನೀರಿನಲ್ಲಿ ಕೊಚ್ಚಿ ಹೋಗ್ತಿದ್ದ ವೇಳೆ ಮತ್ತೊಬ್ಬ ಸವಾರ ರವಿಕುಮಾರ್ರನ್ನ ಬಚಾವ್ ಮಾಡಲು ತುಂಬಾ ಪ್ರಯತ್ನಿಸಿದ್ರು. ಆದ್ರೆ ಅವರ ಪ್ರಯತ್ನ ವಿಫಲವಾಗಿ ರವಿಕುಮಾರ್ ನೀರಿನ ರಭಸಕ್ಕೆ ಮೇಲೆ ಬರಲಾಗದೆ ಕೊಚ್ಚಿ ಹೋಗಿದ್ರು. ವಿಷಯ ತಿಳಿದ ತಕ್ಷಣ ಪೊಲೀಸರು ಹಾಗೂ ಅಗ್ನಿಶಾಮಕ ಸಿಬ್ಬಂದಿ ಸ್ಥಳಕ್ಕೆ ದೌಡಾಯಿಸಿ ರವಿಕುಮಾರ್ಗಾಗಿ ಸಾಕಷ್ಟು ಶೋಧವನ್ನು ಮಾಡಿದ್ರು. ಇನ್ನು ಈ ದುರ್ಘಟನೆ ನಡೆದ ಸೇತುವೆ ಬಗ್ಗೆ ಮಾತಾಡೋದಾದ್ರೆ, ಈ ಸೇತುವೆ ತುಂಬಾ ಚಿಕ್ಕದಾಗಿದ್ದು ಹಲವಾರು ವರ್ಷಗಳಿಂದ ಇಲ್ಲಿ ಅವಘಡಗಳು ನಡೆಯುತ್ತಲೇ ಇವೆ. ಈ ಸೇತುವೆಯನ್ನ ಅಂದ್ರೆ ಸೇತುವೆ ದುರಸ್ತಿ ಮಾಡಿ ಎತ್ತರ ಮಾಡುವಂತೆ ಗ್ರಾಮಸ್ಥರು ಹಲವಾರು ಬಾರಿ ಪ್ರತಿಭಟನೆ ಮಾಡಿ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಮನವಿಯನ್ನೂ ಸಲ್ಲಿಸಿದ್ರು. ಆದ್ರೆ ಯಾವುದೇ ಪ್ರಯೋಜನವಾಗಿಲ್ಲ. ನಾಗರಹಳ್ಳಿ ಮತ್ತು ಬೆಣ್ಣೆಹಳ್ಳಿ ಗ್ರಾಮಕ್ಕೆ ಈ ಸೇತುವೆ ಸಂಪರ್ಕ ಕಲ್ಪಿಸುತ್ತೆ. ಹಳ್ಳಕ್ಕಿಂತ ಸೇತುವೆ ಕೆಳಮಟ್ಟದಲ್ಲಿರೋದ್ರಿಂದ ಪದೇ ಪದೇ ಇಂಥ ದುರ್ಘಟನೆಗಳು ನಡೆಯುತ್ತಲೇ ಇವೆ. ಹಲವಾರು ಅಮಾಯಕರು ಈ ಹಳ್ಳದಲ್ಲಿ ಕೊಚ್ಚಿ ಹೋಗಿ ಪ್ರಾಣ ಕಳ್ಕೊಂಡಿದ್ದಾರೆ. ಇಷ್ಟಾದ್ರೂ ಅಧಿಕಾರಿಗಳು, ಜನಪ್ರತಿನಿಧಿಗಳು ತಲೆಕೆಡಿಸಿಕೊಂಡಿಲ್ಲ, ಯಾವುದೇ ಕ್ರಮ ಕೈಗೊಂಡಿಲ್ಲ. ಹೀಗಾಗಿ ಸ್ಥಳೀಯರು ಆಕ್ರೋಶಗೊಂಡಿದ್ದು ಅಧಿಕಾರಿಗಳ ವಿರುದ್ಧ ಹಿಡಿಶಾಪ ಹಾಕ್ತಿದ್ದಾರೆ.
ಒಟ್ನಲ್ಲಿ ರವಿಕುಮಾರ್ ನೀರಿನಲ್ಲಿ ಕೊಚ್ಚಿ ಹೋಗಿ ಪ್ರಾಣ ಕಳ್ಕೊಂಡಿರೋದ್ರಿಂದ ಆಕ್ರೋಶಗೊಂಡ ಸ್ಥಳೀಯರು ಚಳ್ಳಕೆರೆ ರಾಜ್ಯ ಹೆದ್ದಾರಿ ತಡೆದು ಕೆಲಕಾಲ ಪ್ರತಿಭಟನೆಯನ್ನೂ ಮಾಡಿದ್ರು.
ಬಿಲ್ ಕಿತ್ಕೊಂಡ್ ಹೋಗ್ಬಿಟ್ರು. ದಿನನಿತ್ಯ ನಾವ್ ಹೆಂಗ್ ಅಡ್ಡಾಡ್ಬೇಕ್ರಿ? ಆ ನೀವ್ ಏನಾರ ಏನ್ರಿ, ನಾಲ್ಕು ಫುಟಿ ನಾಲ್ಕು ಪೈಪ್ ಹಾಕಿ ಮ್ಯಾಗ ಕಾಂಕ್ರೀಟ್ ಹಾಕಿ ಅಡ್ಡಾಡ್ತಿದ್ವಿ ನಾವು. ಆ ಸಾಲಿ ಮಕ್ಕಳೇ ತಾತ್ಕಾಲಿಕ ಸರ್ ಸರ್ ಏನಂತೀನಿ ಸರ್, ಇದ ಕಾಂಕ್ರೀಟ್ ಮೇಲೆ ನಾಲ್ಕು ಫುಟಿ ನಾಲ್ಕು ಪೈಪ್ ಹಾಕಿ ಮ್ಯಾಗ ಹೊಡ್ತಾರ ಗಂಟು ಹಾಕೊಂಡು ಅಡ್ಡಾಡ್ತೀವಿ ನಾವು.
ಕಳೆದ ವರ್ಷ ಕೂಡ ಇದೇ ಹಳ್ಳದಲ್ಲಿ ವ್ಯಕ್ತಿಯೊಬ್ಬ ನೀರಿನ ರಭಸಕ್ಕೆ ಕೊಚ್ಚಿ ಹೋಗಿ ಪ್ರಾಣ ಕಳ್ಕೊಂಡಿದ್ರು. ಇದೀಗ ಮತ್ತೆ ಇಂಥದ್ದೇ ಘಟನೆ ಮರುಕಳಿಸಿರೋದ್ರಿಂದ ರೊಚ್ಚಿಗೆದ್ದ ಗ್ರಾಮಸ್ಥರು ಹೆದ್ದಾರಿ ತಡೆದು ಪ್ರತಿಭಟನೆಯನ್ನ ಮಾಡಿದ್ರು.
ಮಳೆಗಾಲ ಬಂದಾಗ ನೀವು ಹೊಳಿ ನೀರು ಬೀಳ್ತತಿ, ಗಟ್ಟಿ ನೀರು ಬೀಳ್ತತಿ. ಹಳ್ಳ ಬಂದಾಗ ಏನೋ ಒಂದ್ಸಲ ಒಂದಿನ ನಾವು ಎಲ್ಲೇ ತಿರಾಟ ಹಿಂಗಾಗಿ ಬರ್ಬೇಕಾದ್ರೆ ಹದಿನೆಂಟು ಕಿಲೋಮೀಟರ್ ಸರ್, ಮುಂಡರಗಿ ನಾವು
ಹೆದ್ದಾರಿಯಲ್ಲೇ ಪ್ರತಿಭಟನೆ ಮಾಡಿದ್ರಿಂದ ಕೆಲಕಾಲ ವಾಹನ ಸವಾರರು ಪರದಾಡುವಂತಾಯಿತು.
ಹಿಂಗ್ ಹೋಗ್ಬೇಕಂದ್ರೆ ಎರಡು ಕಿಲೋಮೀಟರ್ ಸರ್ ನಮ್ಮ ಹೊಲಕ್ಕೆ.
ಸದ್ಯ ಈ ಬಗ್ಗೆ ಮುಂಡರಗಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ.
ನಾವ್ ಹೆಂಗ್ ಅಡ್ಡಾಡ್ಬೇಕು ದಿನನಿತ್ಯ ಅವ್ರಿಗೆ? ಎಲ್ಲರಿಗೆ ಮನವಿ ಮಾಡೀವಿ ಸರ್ ನಾವು, ಒಬ್ಬರಿಗೆಲ್ಲ. ಹಾ, ಅದನ್ನ ಪೈಪ್ ಹಾಕ್ಲಿಲ್ಲ ಸರ್ ಅವ್ರು. ಅದನ್ನ ಅಲ್ಲಿ ಹಚ್ಚಕ್ ಕಿಚ್ಚಕ್ ವಾಡಿ ಹಾಕಿದ್ರು, ಅಲ್ಲೊಂದ್ ಹಾಕಿದ್ರು, ಅಲ್ಲೊಂದ್ ಹಾಕಿದ್ರು, ವಾಡಿ ಕಾಂಕ್ರೀಟ್ ಹಾಕಿದ್ರು, ಪಿಲ್ ಕಿತ್ಕೊಂಡ್ ಹೋಗ್ಬಿಟ್ರು ಸರ್. ಗಟ್ಟಿ ನೋಡಿದ್ರೆ ಟ್ಯಾಕ್ಟ್ರಿ ತಂದ್ರ ಎಂಟು ದಿನ ಇದ್ರು. ಏ ರೋಡ ಬ್ರಿಡ್ಜ್ ಆಗತ್ತೆ ಅಂದ್ವಿ ನಾವು. ಏ ಬ್ರಿಡ್ಜ್ ಆಗತ್ತಂತ ಅಂದ್ವಿ ಸರ್ ನಾವು.
ಸರ್ ಬೇಡ, ಕಡೆ ತಹಸೀಲ್ದಾರ್ ಸಾಹೇಬ್ರನ್ನ ಅಡ್ಡಾಡ್ಸ್ಬೇಕು.
ಅವ್ರ ಬಿಲ್ ಕೇಳೋ ಮಟ್ಟ ಬ್ರಿಡ್ಜ್ ಆಗತ್ತಂತ ಅಂದ್ವಿ ನಾವು.
ಮಾನ್ಯ ತಹಸೀಲ್ದಾರ್ಗೆ ಅನುಭವ ಇರ್ಬೇಕು. ನಮ್ಮ ಹಳ್ಳಿ ಹೆಂಗೈತಿ.
ಎರಡನೇ ಸರ್ ಇಲ್ಲಿ ಕೆಲಸ ಆಗ್ತಾರ. ಇಲ್ಲಿ ಸರ್, ಬೆನ್ನಳ್ಳಿ ಮಕ್ತುಂಪುರ ಐತೆ ಸರ್. ಇಲ್ಲಿ ಸ್ಕೂಲ್ ಐತ್ರಿ. ಪ್ರತಿನಿತ್ಯ ಆ ಸ್ಕೂಲ್ ಮಕ್ಕಳು ಇಲ್ಲಿ ಹೋಗ್ತಾರೆ ಸರ್. ಅದಕ್ಕೆ ಈಗ ತುಂಗಭದ್ರಾ ನದಿಗೆ ಹೆಂಗ ಚೈನ್ ಇದಾಯ್ತಲ್ಲ ಸರ್, ರಾತ್ರಿ ಕೆಲಸ ಮಾಡಿದ್ರಲ್ಲ, ಹಾಗಿದ್ರೆ ಒಂದು ಬ್ರಿಡ್ಜ್ ಕಟ್ಟಿಬಿಟ್ರೆ ಎಷ್ಟೋ ಮಂದಿಗೆ ಒಂದು ಇದಾಗುತ್ತೆ ಸರ್. ಸರ್ಕಾರಕ್ಕೆ ಏನ್ ಸರ್ ಇವತ್ತು? ಈಗ ನೋಡಿ.